ಈ ಕಲರ್ ಥೆರಪಿಯಿಂದ ನಿಮ್ಮ ಮನೆಯಲ್ಲಿ ಮೆಡಿಸಿನ್ ಫ್ರೀ ಆಗಿದ್ದೀರಾ?
ಒಂದ್ ಐದು ವರ್ಷದಿಂದ ಯುರಿನ್ ಇನ್ಫೆಕ್ಷನ್ ಇತ್ತು ಬಹಳ ವರ್ಷದಿಂದ.
ಹ್ಮ್
ಅದು ಏನ್ ಮಾಡಿದ್ರು ಹೋಗ್ತಾನೆ ಇಲ್ಲ. ಎಲ್ಲಾರ ಹೊರಗ್ ಹೋದ್ರೆ ಒಂದೊಂದ್ಸರಿ ಬಹಳ ಯುರಿನ್ ಇನ್ಫೆಕ್ಷನ್ ಆಗೋದು. ಈಗಾದ್ರೂ ಒಂದ್ ಐದ್ ದಿವಸ ಏನೋ ಹಾಕಿದ್ದೆ, ಫುಲ್ ಕ್ಲಿಯರ್ ಆಗಿದೆ ಸರ್ ಅದು.
ಹ್ಮ್
ಮತ್ತೆ ಅದು ಬರ ಬರ್ತಾನೆ ಇಲ್ಲ, ಈ ಬಂದು ಇಲ್ಲ, ಏನು ಇಲ್ಲ. ನನಗೆ ಬಹಳ ಖುಷಿ ಅಂದ್ರೆ ಅದೊಂದೇ. ಕಾಲ್ ಗಂಟೆ ಅರ್ಧ ಗಂಟೆ ಆಗೋದು ಸರ್, ನಾನು ಬಾತ್ರೂಮಿಗೆ ಹೋದ್ರೆ ರೀಸಿಸೇ ಬರ್ತಿರ್ಲಿಲ್ಲ, ಬಹಳ ಹಿಂಸೆ ಆಗೋದು. ಈಗಂತೂ ಎಷ್ಟು ಫ್ರೀ ಆಗಿದ್ದೀನಿ ಅಂದ್ರೆ ಭಾರಿ ಖುಷಿ ಆಗುತ್ತೆ ಸರ್ ಕೇಳಕ್ಕೆ.
ಇಲ್ಲ, that is the power of colortherapy. ನಾವು ಏನ ಬ್ಲಾಕ್ ಕಲರ್ ಯೂಸ್ ಮಾಡ್ತಿರಲ್ಲ, ನಿಮ್ಗೆ ಎಷ್ಟು ವರ್ಷ ಹಳೆ ಇನ್ಫೆಕ್ಷನ್ ಇದ್ರೂನು ತ್ರೀ ಟು ಫೋರ್ ಡೇಸ್ ಅಲ್ಲಿ ಕ್ಲಿಯರ್ ಆಗುತ್ತೆ.
ಇದೆ ಸರ್, ಇದೆ. ಹ್ಮ್ ಸರ್, ಅದ್ ತುಂಬಾ ಖುಷಿ ಆಗುತ್ತೆ ಸರ್. ನೀವು ನೀವು ಕಂಡು ಹಿಡ್ದಿರೋದಕ್ಕೆ ಒಂದು ದೊ- ದೊಡ್ಡ ಇದು ಸರ್, ನಮಸ್ಕಾರ ಹೇಳ್ಬೇಕು ನಿಮ್ಗೆ.
ನಮಸ್ಕಾರ. ನಮ್ಮ ಉದ್ದೇಶ ಇಷ್ಟೇ, ಇದು ಸಾಮ ಜನಸಾಮಾನ್ಯರಿಗೆ ತಲುಪಬೇಕು.
ಹ್ಞೂ ಸರ್, ನಾನು ಮೊನ್ನೆ ಇವಳಿಗೆ ಕಣ್ಣಲ್ಲಿ ಈ ತರ ಇಲ್ಲಿ ಇಲ್ಲಿ ಕಣ್ಣಲ್ಲಿ ಆ, ಇದಾಗಿತ್ತು, ರೆಡ್ ಆಗಿ ಗುಳ್ಳೆ ಆಗಿ ಫುಲ್ ಹೀಟ್ ಆಗಿತ್ತು. ಆ ಲಿವರ್ ರಿಫ್ಲೆಕ್ಸಿಗೂ ಒಂದ್ ಸ್ವಲ್ಪ ಗ್ರೀನ್ ಹಾಕಿದ್ದೆ. ಮತ್ತೆ ಅವಳಿಗೆ ಕಣ್ಣಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ ಇದ್ ಮಾಡಿದ್ರು. ಅವಾಗ ಕಣ್ಣಿಗೆ ಡೈಲಿ ಬ್ಲಾಕ್ ಕಲರ್ ಹಾಕ್ತಿದ್ದೆ, ಇಲ್ಲಿ ಹೆಬ್ಬೆಟ್ಟಿಗೆ ಬ್ಲಾಕ್ ಕಲರ್ ಹಾಕಿ, ಮತ್ತೆ ಒಂದೊಂದ್ಸರಿ ಗ್ರೀನ್ ಕಲರ್ ಹಾಕೋದು, ಬ್ಲಾಕ್ ಹಾಕೋದು, ಬೇರೆ ಬೇರೆ ತರ ಎಲ್ಲ ಮಾಡ್ದೆ.
ಹ್ಮ್ ಹ್ಮ್.
ಒಂದ ತ್ರೀ ಫೋರ್ ಡೇಸ್ ಅಲ್ಲೇ ಕ್ಲಿಯರ್ ಆಗೋಯ್ತು ಸರ್. ಯಾವ ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಲಿಲ್ಲ, ಏನಿಲ್ಲ. ಏನೇ ಇದಾದ್ರೂ ನಾನು ಕಲರಲ್ಲೇ ಇದ್ ಮಾಡ್ತೀನಿ.